ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ ಅಂಟಾ ಸ್ಪೆಸಿಫಿಕೇಷನ್ಗೆ ಸ್ವಾಗತ ಸುಸ್ವಾಗತ ಇವತ್ತು ಬಂದ್ಬಿಟ್ಟು ಇ ವಿ ನ್ಯೂಸ್ ಹೊಸ ಇ ವಿ ನ್ಯೂಸ್ ಹೊಸ ಹೊಸ ಇ ವಿ ನ್ಯೂಸ್ ಏನೇನು ನಡೆದಿದೆ ಅದ್ರ ಬಗ್ಗೆ ಒಂದು ತಿಳಿಸೋಂಥ ವಿಡಿಯೋ ಇದಾಗಿದೆ ಮೊದಲನೇ ನ್ಯೂಸ್ ಬಂದ್ಬಿಟ್ಟು ಏಥರ್ ರಿಟ್ಜಾ ಕಡೆಯಿಂದ ಏಥರ್ ರಿಟ್ಜಾದವರು ಅವ್ರಿಗೆ ಬ್ಯಾಟ್ರಿ ವ್ಯಾರಂಟಿನ ಎಕ್ಸ್ಟೆಂಡ್ ಮಾಡಿದ್ದಾರೆ ಈಗ ಅರೌಂಡ್ ಎಪ್ಪ ಏಯ್ಟ್ ಸೆವೆಂಟಿ ಬ್ಯಾಟ್ರಿ ವ್ಯಾರಂಟಿ ಅಂದ್ಬಿಟ್ಟು ಅರೌಂಡು ನಿಮ್ಮ ಬ್ಯಾಟ್ರಿ ಏನಾರ ಏಳು ಎಂಟು ವರ್ಷ ಕಳೆದಾದ್ಮೇಲೆ ಎಪ್ಪತ್ತು ಪರ್ಸೆಂಟ್ಗಿಂತ ಕಮ್ಮಿ ಇತ್ತು ಅದರ ಹೆಲ್ತ್ ಅಂತ ಅಂದರೆ ಅವಾಗ ಅವರು ಬ್ಯಾಟ್ರಿನ ರಿಪ್ಲೇಸ್ಮೆಂಟ್ ಮಾಡಿಕೊಡ್ತಾರೆ ಎಂಟು ವರ್ಷ ಎಪ್ಪತ್ತು ಸಾವಿರ ಕಿಲೋಮೀಟ್ರ್ ವಾರಂಟಿನ ಕೊಡ್ತಿದ್ದಾರೆ ಇದಕ್ಕೆ ಪ್ರೋ ಯೂಸರ್ ಯಾರಿರ್ತಾರೆ ಏಥರ್ ರಿಟ್ಜಾ ಪ್ರೋ ಯೂಸರ್ ಅಂದರೆ ಅವ್ರ ಸರ್ವಿಸಲ್ಲಿ ಪ್ರೋ ಆ ಥರ ವರ್ಷನ್ಗಳಿರುತ್ತೆ ಆ ಪ್ರೋ ಯೂಸರ್ಸ್ ಯಾರಿರ್ತಾರೆ ಅವ್ರಿಗೆ ಮಾತ್ರ ಇದು ಅಪ್ಲೈ ಆಗುತ್ತೆ ಅರೌಂಡು ಐದು ಸಾವಿರ ರೂಪಾಯಿ ಎಕ್ಸ್ಟ್ರಾ ಪೇ ಮಾಡಬೇಕಾಗುತ್ತೆ ಇದಕ್ಕೋಸ್ಕರ ಓಲಾದಲ್ಲಿ ಕೂಡ ಇದೆ ಓಲಾದಲ್ಲಿ ಯಾವ ರೀತಿ ಅಂದರೆ ಅವ್ರದ್ದು ಈಗ ಸ್ಟಾರ್ಟಿಂಗ್ ಅವರು ಈಗೊಂದು ನವಂಬರಿಂದ ಹಿಂದೆ ದೀಪಾವಳಿ ಟೈಮಲ್ಲೆಲ್ಲ ಅವರೇ ಎಂಟು ವರ್ಷ ವಾರಂಟಿ ಕೊಡ್ತಿದ್ರು ಎಂಟು ವರ್ಷ ಎಂಬತ್ತು ಸಾವಿರ ಕಿಲೋಮೀಟ್ರು ಇದಕ್ಕೆ ಅದಕ್ಕಿಂತ ಬೇಕು ಅಂದರೆ ಎಕ್ಸ್ಟೆಂಡ್ ತೊಗೋಬೋದಾಯಿತು ಸ್ಟಾರ್ಟಿಂಗ್ ನಾವು ತಗೊಂಡಾಗೆಲ್ಲ ನಲ್ವತ್ತು ಸಾವಿರ ಕಿಲೋಮೀಟ್ರ್ ಮಾತ್ರ ಇತ್ತು ಇವಾಗ ಓಲಾದಲ್ಲಿ ಐವತ್ತು ಸಾವಿರ ಕಿಲೋಮೀಟ್ರು ನಾಲ್ಕು ವರ್ಷ ವಾರಂಟಿ ಮೂರು ವರ್ಷ ವಾರಂಟಿ ಕೊಡ್ತಿದ್ದಾರೆ ಇದಕ್ಕಿಂತ ಜಾಸ್ತಿ ಇನ್ನೂ ವಾರಂಟಿ ಕೊಡ್ತಿರೋದು ಅಂದರೆ ಎಕ್ಸ್ಟೆಂಡೆಡ್ ವಾರಂಟಿ ನಲ್ವತ್ತು ಸಾವಿರ ನಲ್ವತ್ತು ಸಾವಿರ ಕೊಡ್ತಾರೆ ಅಂದರೆ ಅಲ್ಟ್ರಾ ವೈಲೆಟ್ ಎಫ್ ಸೆವೆಂಟಿ ಸೆವೆನಲ್ಲಿ ಎಂಟು ವರ್ಷ ಎಂಟು ಲಕ್ಷ ಕಿಲೋಮೀಟ್ರು ವಾರಂಟಿ ಕೊಡ್ತಾರೆ ಸೊ ಏಥರ್ ಒಳ್ಳೆ ಮೂವ್ಮೆಂಟ್ ಅಂತ ಅನ್ಕೋತೀನಿ ಇದು ಎಲ್ಲ ಪ್ರೋ ಯೂಸರ್ಸ್ಗೆ ಹೆಲ್ಪ್ ಆಗ್ಬೋದು ನೀವೇನಾದ್ರು ಪ್ರೋ ಯೂಸರ್ಸ್ ಇದ್ದರೆ ಫೈವ್ ತೌಸಂಡ್ ಪೇ ಮಾಡಿಬಿಟ್ಟು ಏಥರ್ ರಿಟ್ಜಾ ಕಡೆಯಿಂದ ಏಯ್ಟ್ ಸೆವೆಂಟಿ ವಾರಂಟಿನ ತೊಗೋಬೋದು ಈ ನ್ಯೂಸ್ ಬಂದ್ಬಿಟ್ಟು ಏಥರ್ ರಿಟ್ಜಾ ಈ ಈ ಇ ಏಯ್ಟಿ ಸೆವೆಂಟಿ ವಾರಂಟಿ ಬಗ್ಗೆ ಆಯಿತು ನೆಕ್ಸ್ಟ್ ನ್ಯೂಸ್ ಬಂದ್ಬಿಟ್ಟು ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಒಂದು ಅವಘಡ ನಡೆದೈತೆ ಲೈಕ್ ಎಲೆಕ್ಟ್ರಿಕ್ ಬೈಕ್ ಶೋರೂಮು ಬೆಂಕಿ ಹತ್ಕೊಂಡಿದೆ ಬಟ್ ನಾನು ಸ್ಟಾರ್ಟಿಂಗ್ ಅನ್ಕೊಂಡಿದ್ದೆ ಇದು ಓಲಾ ಕಂಪ್ನಿದೇ ಇರಬೇಕು ಅಂತ ಬಟ್ ಅದು ಓಲಾ ಕಂಪ್ನಿದಲ್ಲ ಬೇರೆ ಕಂಪ್ನಿದು ಏನಕ್ಕೆ ಈ ಥರ ಬೆಂಕಿ ಹತ್ಕತ್ತು ಏನಲ್ಲಿ ಸೇಫ್ಟಿ ಮೆಜರ್ಮೆಂಟ್ ಏನಿರಲಿಲ್ವಾ ಅಂತ ಅಂತ ಗೊತ್ತಿಲ್ಲ ಬಟ್ ಶಾರ್ಟ್ ಸರ್ಕ್ಯೂಟಾಗಿ ಹತ್ಕೊಂಡಿದೆ ಅಂತ ಹೇಳ್ತಾರೆ ಒಬ್ಬರು ತೀರೋಗಿದ್ದಾರೆ ಕೂಡ ಹೊರಗಡೆಗೆ ಬರೋಕ್ಕಾಗದೇ ಆ ಹೊಗೆ ಒಳಗೆ ಬೇಜಾರಾಗಂಥ ವಿಚಾರ ಅಲ್ಲಿ ಒಂದು ಆರು ಏಳು ಜನ ಕೆಲಸ ಮಾಡ್ತೀರಂತೆ ಅದರಲ್ಲಿ ಎಲ್ಲ ಬಂದಿದ್ದಾರೆ ಒಬ್ಬರು ಸೇಲ್ಸ್ ಗರ್ಲು ಹೊರಗಡೆಗೆ ಬರೋಕ್ಕಾಗ್ದೇ ಅಲ್ಲೇ ತೀರೋಗಿದ್ದಾರೆ ಬೇಜಾರಾಗಂಥ ವಿಚಾರ ನೆಕ್ಸ್ಟ್ ನ್ಯೂಸ್ ಬಂದ್ಬಿಟ್ಟು ನೆಕ್ಸ್ಟ್ ನ್ಯೂಸ್ ಬಂದ್ಬಿಟ್ಟು ಅಲ್ಟ್ರಾಟೆಕ್ ಸಿಮೆಂಟ್ ಕಡೆಯಿಂದ ಅಲ್ಟ್ರಾಟೆಕ್ ಸಿಮೆಂಟ್ ಅವರು ಅವ್ರ ಗೋಡನ್ ಮತ್ತು ನಿಯರ್ ಬೈ ಅವ್ರ ಗೋಡನ್ನು ಮತ್ತು ಫ್ಯಾಕ್ಟ್ರಿ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ಗೆ ಒಂದು ನೂರೈವತ್ತು ಇನ್ನೂರು ಕಿಲೋಮೀಟ್ರ್ ಸರೌಂಡಿಂಗ್ ಇರೋಂಥ ಪ್ಲ್ಯಾಂಟ್ಗಳಿಗೆ ಈಗ ನೂರು ಟ್ರಕ್ನ ಆ್ಯಡ್ ಮಾಡ್ಕೊಂಡಿದ್ದಾರೆ ಎಲೆಕ್ಟ್ರಿಕ್ ಟ್ರಕ್ಸು ಇ ವಿ ಟ್ರಕ್ಸು ಮೊದಲು ಅವರು ಸಿ ಎನ್ ಜಿ ಟ್ರಕ್ಸಲ್ಲಿ ಮಾಡ್ತಿದ್ರು ಬಟ್ ಇವಾಗ ಇ ವಿ ಟ್ರಕ್ಸ್ಗೆ ಮೂವ್ ಆಗಿದ್ದಾರೆ ಅರೌಂಡು ಈ ಅಟ್ ಪ್ರೆಸೆಂಟ್ ಈ financial two thousand twenty five end ಒಳಗೆ ನೂರು ಟ್ರಕ್ನ ಆ್ಯಡ್ ಮಾಡ್ಕೋತಾರೆ ಬಟ್ ಇವಾಗ ಆಲ್ರೆಡಿ ನೂರು ಆ್ಯಡ್ ಆಗಿದೆ ಅನ್ಕೋತೀನಿ ನೆಕ್ಸ್ಟು ಫ್ಯೂಚರ್ಲಿ ಟೂ ತೌಸಂಡ್ ತರ್ಟಿ ಒಳಗಡೆ ಅರೌಂಡ್ ಒಂದು three hundred two hundred four hundred kilometre ಒಳಗಡೆ ಏನಾರ ಶಿಪ್ಪಿಂಗ್ ಇದ್ದರೆ ಅಲ್ಲಿಗೆಲ್ಲ ಅವ್ರು ಇ ವಿ ಟ್ರಕ್ನ ಆ್ಯಡ್ ಮಾಡ್ತಾರೆ ಮೊದಲು ಸಿ ಎನ್ ಜಿ ಟ್ರಕ್ನ ಆ್ಯಡ್ ಮಾಡಿದರು ಇವಾಗ ಇ ವಿ ಟ್ರಕ್ನ ಆ್ಯಡ್ ಮಾಡ್ತಿದ್ದಾರೆ ಇದು ಅಲ್ಟ್ರಾಟೆಕ್ ಸಿಮೆಂಟ್ ಕಡೆಯಿಂದ ಒಂದು ಗುಡ್ ಮೂವ್ ಮತ್ತು ಇ ವಿ ನ್ಯೂಸ್ ಆಯಿತು ನೆಕ್ಸ್ಟ್ ನ್ಯೂಸ್ ಬಂದ್ಬಿಟ್ಟು ಹೌದು ನೆಕ್ಸ್ಟ್ ನ್ಯೂಸ್ ಬಂದ್ಬಿಟ್ಟು ಕಬೀರಾ ಮೊಬಿಲಿಟಿ ಕಡೆಯಿಂದ ಕಬೀರಾ ಮೊಬಿಲಿಟಿ ಅವ್ರದ್ದು ಎರಡು ವೇರಿಯಂಟ್ ಇದೆ K M four hundred and four hundred B ಅಂತ ಎರಡು ಕೂಡ ನೇಕೆಡ್ ಬೈಕು ಮತ್ತು ಸ್ಪೋರ್ಟ್ಸ್ ಲುಕ್ ಇರೋಂಥ ಬೈಕು ಇವೆರಡು ಬೈಕ್ಗೆ ಹಬ್ ಮೋಟ್ರ್ ಇರುತ್ತೆ ಇವಾಗ ಇದನ್ನು ಆರ್ಮಿಲಿ ಇಂಡಿಯನ್ ಆರ್ಮಿಲಿ ಯಾರ್ಯಾರು ವರ್ಕ್ ಮಾಡ್ತಾರೆ ಅವ್ರಿಗೆ twenty five percent twenty five thousand ಡಿಸ್ಕೌಂಟಲ್ಲಿ ಗಾಡಿನ ಸೇಲ್ ಮಾಡ್ತಿದ್ದಾರೆ ಫೋ ಕೆ ಎಮ್ ಫೋರ್ ಹಂಡ್ರೆಡ್ ಮತ್ತು four hundred B four hundred B ಬಂದ್ಬಿಟ್ಟು ಟಾಪ್ ವೇರಿಯಂಟು ಇದಕ್ಕೆ ಒಂದು ಲಕ್ಷದ ಎಪ್ಪತ್ತೆಂಟು ಸಾವಿರ ಎಕ್ಸ್ ಶೋರೂಮ್ ಪ್ರೈಸ್ ಇದೆ ಮತ್ತು ಫೋರ್ ಹಂಡ್ರೆಡ್ ಬಂದ್ಬಿಟ್ಟು ಒಂದು ಲಕ್ಷದ ಅರವತ್ತು ಸಾವಿರ ಇದೆ. ಎರಡಕ್ಕೂ ಏನಪ್ಪ ಡಿಫ್ರೆನ್ಸ್ ಅಂದರೆ, ಫೋರ್ ಹಂಡ್ರೆಡಲ್ಲಿ ಫೋರ್ ಕಿಲೋವಾಟ್ ಬ್ಯಾಟ್ರಿ ಇರುತ್ತೆ, ಇದರಲ್ಲಿ five point one kilowatt battery ಇರುತ್ತೆ, ಅದರಲ್ಲಿ ಫೋರ್ ಪಾಯಿಂಟ್ ಒನ್ ಕಿಲೋವಾಟ್ ಇದೆ. ಇನ್ನು ಟಾಪ್ ಸ್ಪೀಡು, ವೇರಿಯಂಟು ಎಲ್ಲ ಸೇಮು, ಮತ್ತು ರೇಂಜು ಒಂದು ಹತ್ತು ಕಿಲೋಮೀಟ್ರ್ ಜಾಸ್ತಿ ಬರುತ್ತೆ ಫೋರ್ ಹಂಡ್ರೆಡ್ ವೀಲ್. ನೀವು ಯಾರು ಇಂಡಿಯನ್ ಆರ್ಮಿಲಿ ಇದು ತೊಗೋತೀನಿ ಅಂತ ಅಂದರೆ ತೊಗೋಬೋದು. ಕಬೀರ್ ಮೊಬಿಲಿಟಿ ಬಗ್ಗೆ ನೆಕ್ಸ್ಟ್ ನ್ಯೂಸ್ ಬಂದ್ಬಿಟ್ಟು ಅಮೆಝಾನ್ ಕಡೆಯಿಂದ. ಅಮೆಝಾನ್ ಅವರು ಅವ್ರದ್ದು at present Chennai to Bengaluru ಹೈವೇಲಿ ಏನೇನು ಶಿಪ್ಮೆಂಟ್ ಇರುತ್ತೆ, ಅದಕ್ಕೆ ಅಶೋಕ್ ಲೇಲ್ಯಾಂಡ್ ಕಡೆಯಿಂದ ಇ ವಿ ಟ್ರಕ್ನೇ ಆ್ಯಡ್ ಮಾಡ್ಕೊತಿದ್ದಾರೆ, ಅರೌಂಡ್ ಮುನ್ನೂರೈವತ್ತು ಕಿಲೋಮೀಟ್ರು, ಹನ್ನೊಂದು ಕಿಲೋಮೀಟ್ರು. ಅಮೆಝಾನ್ ಅವ್ರದ್ದು ಫ್ಯೂಚರ್ ಪ್ಲ್ಯಾನ್ ಇರೋದೇನು ಅಂದರೆ, ಟೂ ತೌಸಂಡ್ ತರ್ಟಿ ಒಳಗಡೆ ಅರೌಂಡ್ ಅವ್ರದ್ದು ಒಂದು ನೂರೈವತ್ತು ಇನ್ನೂರು ಕಿಲೋಮೀಟ್ರ್ ಒಳಗಡೆ ಯಾವುದ್ಯಾವುದು ಶಿಪ್ಮೆಂಟ್ ಇರುತ್ತೆ, ಬಾಕ್ಸ್ ಆಗ್ಬೋದು, ಏನೇ ಅವ್ರದ್ದು ಮೆಟೀರಿಯಲ್, ಅವಕ್ಕೆಲ್ಲ ಇ ವಿ ಟ್ರಕ್ನ ಆ್ಯಡ್ ಮಾಡಬೇಕು. ಮತ್ತು ಲೋಕಲ್ ಡೆಲಿವರಿ ಕೊಡ್ತಾರಲ್ಲ, ಅಲ್ಲಿಗೂ ಕೂಡ E V bike, E V E V auto, E V cargo moves ಅವನೇ ಆ್ಯಡ್ ಮಾಡಬೇಕು ಅನ್ನೋದು ಅವ್ರದ್ದು ಉದ್ದೇಶ ಆಗಿದೆ. ಈಗ ಅದರಿಂದ ಫಸ್ಟು ಚೆನ್ನೈ ಟು ಬೆಂಗಳೂರು ಮುನ್ನೂರೈವತ್ತು ಟ್ರಕ್ನ ಅಶೋಕ್ ಲೇಲ್ಯಾಂಡ್ ಕಡೆಯಿಂದ ಆ್ಯಡ್ ಮಾಡಿದ್ದಾರೆ. ಒಳ್ಳೆ ಮೂವ್ ಅಂತ ಅನ್ಕೋತೀನಿ ಅಮೆಝಾನ್ ಕಡೆಯಿಂದ. ನೆಕ್ಸ್ಟ್ ನ್ಯೂಸ್ ಬಂದ್ಬಿಟ್ಟು ಕೇರಳದಿಂದ. ಕೇರಳ ಇ ವಿ ರಿಸರ್ಚ್ಗೆ ಇಂಡಸ್ಟ್ರಿಯಲ್ ಪಾರ್ಕ್ನ ವಿಲ್ಲಾ ಪಿಲಾಸಲದಲ್ಲಿ ಓಪನ್ ಆಗ್ತಿದೆ ಇಂಡಸ್ಟ್ರಿಯಲ್ ಪಾರ್ಕು. ಅರೌಂಡ್ ಇಪ್ಪತ್ತ್ಮೂರು ಹೆಕ್ಟೇರ್ ಜಮೀನನ್ನು ಕೊಟ್ಟಿದ್ದಾರೆ. ಇದಕ್ಕಿಂತ ಮುಂಚೆ ಕೇರಳದಲ್ಲಿ ಆಗ್ಬೋದು, ಬೇರೆ ತಮಿಳ್ನಾಡರ ಸಪೋರ್ಟ್ ಕೊಟ್ಟಿದ್ದಾರೆ. ಕೇರಳ ಅಷ್ಟು ಇವಿಗೆ ಅಷ್ಟು ಪ್ರೋತ್ಸಾಹ ಕೊಟ್ಟಿರಲಿಲ್ಲ. ಇವಾಗ ರಿಸರ್ಚ್ ಸೆಂಟ್ರು ಮತ್ತು ಇಂಡಸ್ಟ್ರಿಯಲ್ ಪಾರ್ಕ್ ಓಪನ್ ಮಾಡೋಕ್ಕೋಸ್ಕರ ಪರ್ಮಿಷನ್ ಕೊಟ್ಟಿದ್ದಾರೆ. ಇದಕ್ಕಿಂತ ಮುಂಚೆ ಕರ್ನಾಟಕದಲ್ಲಿ ಸಿಕ್ಕಾಪಟ್ಟೆ ಆಫರ್ ಗೀಫರ್ ಎಲ್ಲ ಕೊಟ್ಟಿದ್ದರು. ಇ ವಿ ಸೆಗ್ಮೆಂಟಲ್ಲಿ ಯಾರ್ಯಾರು ಬೈಕು ಆಗ್ಬೋದು, ಅವ್ರದ್ದು ರಿಸರ್ಚ್ ಸೆಂಟ್ರ್ ಮತ್ತು ಜಾಗಿಗೆಲ್ಲ ಒದಗಿಸ್ಕೊಟ್ಟಿದ್ದಾರೆ. ಅದರಿಂದನೇ Ultraviolette F seventy seven, Simple One, ತುಂಬ ಕಂಪ್ನಿಗಳು ಬೆಂಗಳೂರಲ್ಲಿ ಡೆವಲಪ್ಮೆಂಟ್ ಫ್ಯಾಕ್ಟ್ರಿ ಮತ್ತು ಪ್ರೊಡಕ್ಷನ್ನು, ರಿಸರ್ಚ್ ಎಲ್ಲನೂ ಓಪನ್ ಮಾಡ್ಕೊಂಡು ಇಲ್ಲಿಂದನೇ ಸೇಲ್ಸ್ ಎಲ್ಲ ಮಾಡ್ತಾಯಿರೋದು. ಬಟ್ ಇವಾಗ ಕೂಡ ಕೇರಳದಿಂದನೂ ಕೂಡ ಕೊಡ್ತಿದ್ದಾರೆ. ತುಂಬ ಖುಷಿ ವಿಚಾರ. ಸೌತಲ್ಲಿ ಆಲ್ಮೋಸ್ಟ್ ಅಲ್ಲೂ ಎಲ್ಲ ಇ ವಿ ಸೆಗ್ಮೆಂಟ್ಗಳು ಸೌತಲ್ಲೇ ಇತ್ತು ಅಂದರೆ ಎಕ್ಸ್ಪೋರ್ಟ್ ಮಾಡೋಕ್ಕೆ ಅಲ್ಲಿ ಎಲ್ಲಕ್ಕೂ ಹೆಲ್ಪ್ ಆಗುತ್ತೆ. ಸೊ ನೆಕ್ಸ್ಟ್ ನ್ಯೂಸ್ ಬಂದ್ಬಿಟ್ಟು ನೆಕ್ಸ್ಟ್ ನ್ಯೂಸ್ ಬಂದ್ಬಿಟ್ಟು ಹೋಂಡಾ ಕಡೆಯಿಂದ. ಹೋಂಡಾದವರು ಅವರು ಸಾಲಿಡ್ ಸ್ಟೇಟ್ ಬ್ಯಾಟ್ರಿನ ಏನು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಅಂತ ಅಂತಂದರು, ಅಂದರೆ ಅದ್ರ ಬಗ್ಗೆ ರಿಸರ್ಚ್ ಮಾಡ್ತಾ ಇದೀವಿ ಅಂತ ಅಂದರು. ಅದ್ರದ್ದು ನೆಕ್ಸ್ಟ್ ಅವ್ರದ್ದು ಏನು ಬ್ಯಾಟ್ರಿ ವೆಹಿಕಲ್ಸ್ ಬರುತ್ತೆ ಇದರಲ್ಲಿ, ಟುವರ್ಡ್ಸ್ ಬೈಕ್ ಆಗ್ಬೋದು, ಏನೇ ಆಗ್ಬೋದು, ಅದಕ್ಕೆಲ್ಲ ಅವರು ನ್ಯಾಚುರಲ್ ಸೊಸೈಟಿ ಅಂದರೆ ಸಾಲಿಡ್ ಸ್ಟೇಟ್ ಬ್ಯಾಟ್ರಿನ ಯೂಸ್ ಮಾಡ್ತೀವಿ ಅಂದ್ಬಿಟ್ಟು ಅದ್ರದ್ದು ಫೋಟೋಸ್ ಎಲ್ಲ ಶೇರ್ ಮಾಡ್ಕೊಂಡಿದ್ದಾರೆ, ಪ್ಲ್ಯಾಂಟು ಯಾವ ರೀತಿ ಇದೆ ಏನು ಅಂತ. ಸಾಲಿಡ್ ಸ್ಟೇಟ್ ಬ್ಯಾಟ್ರಿ ಅನ್ನೋದು ಫ್ಯೂಚರ್ ಬ್ಯಾಟ್ರಿ, ಲೈಕ್ ಜಾಸ್ತಿ ರೇಂಜ್ ಆಗ್ಬೋದು ಮತ್ತು ಸ್ಪೀಡ್ ಚಾರ್ಜರ್ ಆಗ್ಬೋದು, ಅದಕ್ಕೆಲ್ಲ ತುಂಬಾ ಬೆನಿಫಿಟ್ ಆಗುತ್ತೆ. ಈಗ ಇದಕ್ಕೆ ಇದ್ರ ಮೇಲೆ ಸಿ ಎ ಟಿ ಎಲ್ ಆಗ್ಬೋದು, ಟೆಸ್ಲಾ, ಓಲಾ ಎಲ್ಲ ಕಂಪ್ನಿಗಳು ಕೂಡ ವರ್ಕ್ ಮಾಡ್ತಿದ್ದಾವೆ ಅವ್ರ ರಿಸರ್ಚ್ ಮೇಲೆ. ಈಗ ಹೋಂಡಾದವರು ಕೂಡ ಶೇರ್ ಮಾಡ್ಕೊಂಡಿದ್ದಾರೆ, ನಮ್ಮದು ಸಾಲಿಡ್ ಸ್ಟೇಟ್ ಬ್ಯಾಟ್ರಿ ಪ್ಲ್ಯಾಂಟ್ ಇದೆ, ನಾವು ಈ ಥರ ಇದೆ ಅಂತೆಲ್ಲ ಓಪನ್ ಮಾಡೋ ಅಂತ. ಮತ್ತು ನೆಕ್ಸ್ಟ್ ಅವ್ರದ್ದು ಫ್ಯೂಚರ್ ಗಾಡಿಗಳು ಏನು ಬರುತ್ತೆ ಅದರೆಲ್ಲ ನಾವು ಸಾಲಿಡ್ ಸ್ಟೇಟ್ ಬ್ಯಾಟ್ರಿನ ಯೂಸ್ ಮಾಡ್ತೀವಿ ಅಂದ್ಬಿಟ್ಟು ಅವ್ರ ಪ್ಲ್ಯಾಂಟು ಮತ್ತು ಅಲ್ಲಿ ವರ್ಕ್ ಮಾಡೋಂಥದ್ದು ಎಲ್ಲನೂ ಶೇರ್ ಮಾಡ್ಕೊಂಡಿದ್ದಾರೆ. ಇದು ಒಳ್ಳೆ ಮೂವ್ ಸಾಲಿಡ್ ಸ್ಟೇಟ್ ಬ್ಯಾಟ್ರಿ. ಇದನ್ನು ಬೇಗ ಬೆನಿಫಿಟ್ ಆಯಿತು ಅಂದರೆ ಟೂ ತೌಸಂಡ್ ತರ್ಟಿ ಒಳಗಡೆ ಬರ್ಬೋದು ಅಂತ ನನ್ನ ಅನಿಸಿಕೆ. ಈ ಸಿ ಎ ಟಿ ಎಲ್ಲು ಮತ್ತು ಇವರೆಲ್ಲ ಹೈರ್ ಮಾಡಿ ರಿಸರ್ಚ್ ಎಲ್ಲ ಮಾಡ್ತಿರೋದು ನೋಡಿದ್ರೆ ಇನ್ನೂ ಬೇಗನೆ ಬರುತ್ತೆ ಅಂತ ನನಗನ್ಸುತ್ತೆ. ನೆಕ್ಸ್ಟ್ ನ್ಯೂಸ್ ಬಂದ್ಬಿಟ್ಟು ನೆಕ್ಸ್ಟ್ ನ್ಯೂಸ್ ಬಂದ್ಬಿಟ್ಟು ವಿನ್ಫಾಸ್ಟ್ ಕಡೆಯಿಂದ. ವಿನ್ಫಾಸ್ಟ್ ಅವ್ರದ್ದು ಅರೌಂಡು ತುಂಬ ಕ ವೇರಿಯಂಟ್ ಆದಂಥ ಕಾರ್ಗಳಿದೆ. ಇವರ ಮುಂದೆ ಫ್ಯೂಚರಲ್ಲಿ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಇಲ್ಲ ಟ್ವೆಂಟಿ ಸೆವೆನಲ್ಲಿ ಇಂಡಿಯಾದಲ್ಲೇ ಬಂದು ಸೇಲ್ಸು ಮತ್ತು ಪ್ರೊಡಕ್ಷನು ಸರ್ವಿಸ್ ಎಲ್ಲ ಇಲ್ಲೇ ಓಪನ್ ಮಾಡ್ತಾರೆ ಕಾರ್ತು ಅಂತ ಹೇಳ್ತಿದ್ದಾರೆ. ನೋಡಬೇಕಾದೆ. ನನ್ನ ಪ್ರಕಾರ ಟು ತೌಸಂಡ್ ಟ್ವೆಂಟಿ ಸಿಕ್ಸ್ ಇಲ್ಲ ಟ್ವೆಂಟಿ ಸೆವೆನ್ ಇಂಡಿಯನ್ ಗೌರ್ಮೆಂಟ್ ಕಡೆಯಿಂದ ಮಾತಾಡ್ಕೊಂಡು ಮೋಸ್ಟ್ಲಿ ಬರ್ಬೋದು ಇಂಡಿಯಾ. ನೆಕ್ಸ್ಟ್ ನ್ಯೂಸ್ ಬಂದ್ಬಿಟ್ಟು I I T Hyderabad ಕಡೆಯಿಂದ. ಹೈದ್ರಾಬಾದ್ ಅವರು ಅಡ್ವಾನ್ಸ್ ಆಟೋನಮಸ್ ಕಾರನ್ನು ಎ I A I ಮತ್ತು ನ್ಯಾವಿಗೇಷನು ಮತ್ತು ಸೆನ್ಸ್ ಕೆಲವೊಂದು ಸೆನ್ಸರ್ಗಳನ್ನ ಯೂಸ್ ಮಾಡ್ಕೊಂಡು ಮಹೇಂದ್ರದು ಹಳೆ ಓಲ್ಡ್ ವರ್ಷನ್ ಎಲೆಕ್ಟ್ರಿಕ್ ಕಾರ್ ಏನಿತ್ತು ಆ ಕಾರ್ ಮೇಲೆ ಆಟೋಮೆಟಿಕ್ಕಾಗಿ ಕಾರ್ ಹೋಗೋದು ಬರೋದು ಮತ್ತು ವಿತೌಟ್ ಡ್ರೈವರ್ ಈ ಟೆಸ್ಲಾ ಕಡೆ ಕಾರ್ ಇದೆಯಲ್ಲ, ಸೇಮ್ ಅದೇ ರೀತಿ ಒಂದು ರಿಸರ್ಚ್ನ ಮಾಡಿದ್ದಾರೆ. ನೆಕ್ಸ್ಟ್ ನ್ಯೂಸ್ ಬಂದ್ಬಿಟ್ಟು ಓಲಾ ಕಡೆಯಿಂದ. ಓಲಾದವರು ಭಾವೇಶ್ ಅಗರ್ವಾಲು ಮೂರು ಫೋಟೋನ ಶೇರ್ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ಒಂದು ಫೋಟೋ ನೋಡ್ಬೋದು, ಫುಲ್ಲಿ ಬ್ಯಾಟ್ರಿ ಒಂದು ವೈಟ್ ಕಲರ್ ರಿಮೂವಬಲ್ ಬ್ಯಾಟ್ರಿನ ಇಟ್ಟಿದ್ದಾರೆ. ಇದನ್ನು ನೋಡಿದ್ರೆ ಅನಿಸ್ತಿದೆ ಫ್ಯೂಚರ್ಲಿ ಅವರು ರಿಮೂವಬಲ್ ಬ್ಯಾಟ್ರಿ ಅಂತ ಗಾಡಿನ ತರ್ತಾರೆ. ಈ ಲೈಕ್ ಡೆಲಿವರಿ ಪಾರ್ಟ್ನರ್ಸ್ ಆಗ್ಬೋದು, ಅಮೆಝಾನು, ಫ್ಲಿಪ್ಕಾರ್ಟು, ಅದರಲ್ಲೆಲ್ಲ ಏನು ವರ್ಕ್ ಮಾಡ್ತಾರೆ ಅವ್ರಿಗೆ ಸ್ವಾಪಬಲ್ ಮಾಡ್ಕೊಂಡು ಬ್ಯಾಟ್ರಿನ ಬೇಗ ಅವ್ರ ವರ್ಕ್ನ ಮಾಡೋ ರೀತಿ. ನೆಕ್ಸ್ಟು ಅದು ಬಂದುಬಿಟ್ರೆ ಇನ್ನೊಂದು ಬ್ಯಾಕ್ ಸೈಡ್ ಒಂದು ಫೋಟೋ ಶೇರ್ ಮಾಡಿದ್ದಾರೆ. ಅದನ್ನು ನೋಡಿದ್ರೆ ಸೇಮ್ ಅದೇ ರೀತಿ ಇದೆ. ಲೈಕ್ ರಿಮೂವಬಲ್ ಬ್ಯಾಟ್ರಿನ ತೆಗ್ದು ಹಾಕ್ತಿರೋದು, ಸೀಟಿ ಡಿಕ್ಕಿನ ಓಪನ್ ಮಾಡಿ. ಮತ್ತು ಸೈಡಲ್ಲಿ ಇನ್ನೊಂದು ಫ್ರೇ ಇನ್ನೊಂದು ಫೋಟೋ ಬಂದ್ಬಿಟ್ಟು ಫ್ರಂಟಲ್ಲಿ ಸೈಡಲ್ಲಿ ಕ್ರಾಸ್ ಫ್ರೇಮ್ನ ಕೊಟ್ಟಿದ್ದಾರೆ, ಅಂದರೆ ಕ್ರಾಶ್ ಗಾರ್ಡ್ ಥರ. ರಿವಾಲ್ಟ್ ರಿವೇರಾ ಕಡೆಯಿಂದ ಯಾವ ರೀತಿ ಥರದೊಂದು ಕ್ರಾಶ್ ಗಾರ್ಡ್ ಕೊಟ್ಟಿದ್ದಾರೆ. ಇದು ನೋಡ್ರೆ ಅನಿಸುತ್ತೆ ಮೋಸ್ಟ್ಲಿ ಪಕ್ಕ ಇದು ಸ್ವಾಪಬಲ್ ಬ್ಯಾಟ್ರಿ ಅಂತ ಗಾಡಿನ ತರ್ತಾರೆ ಫ್ಯೂಚರ್ಲಿ ಅಂತ. ಇದಿಷ್ಟು ಇವತ್ತಿನ ಇ ವಿ ನ್ಯೂಸ್ ಆಗಿತ್ತು. ಮುಂದಿನ ಇ ವಿ ನ್ಯೂಸಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಧನ್ಯವಾದಗಳು.